ಶುಂಠಿ ಬರ್ತಾವೆ ನೋಡಿ, ಇಲ್ಲಿ ಮೂರು ಗಾಡಿ ಒಟ್ಟೊಟ್ಟಿಗೆನೆ ಬರ್ತಾ ಇದ್ದಾವೆ. ಆ, ನೋಡೋಣ ಶುಂಠಿ ರೇಟು ಎಷ್ಟು ಕೇಳುವ. ನಿಲ್ಲಿಸ್ತಾರೋ ಇಲ್ವೋ ಗೊತ್ತಿಲ್ಲ. ಓ ಗಾಡ್, ಹ್ಞೂ ಲೈಟ್ ಬೇರೆ ಹಾಕೊಂಬತ್ತಾವ ನಾನು. ಓ ಹೋ ಹೋ ಹೋ, ಹೋಲ್ಡ್ ಆನ್ ಅಣ್ಣ. ಶುಂಠಿ ರೇಟ್ ಹೆಂಗೆ? ಶುಂಠಿ ರೇಟ್ ಹೆಂಗೆ? ಒಂದೂವರೆನಾ? ಒಂದೂವರೆ ವಾಷಿಂಗು ರೈಟ್. ಆಲೂರಾ? ಆಲೂರು, ಹೆಬ್ಬಾಲೆ, ಸರಗೂರು. ಓಕೆ, ಒಂದೂವರೆ. ಒಂದೂವರೆ. ಓಹೋ, ಒಂದೂವರೆ ಸಾವಿರ ಅಂತ ಹೇಳಿದಾರಂತ. ಸ್ಲೋ ಏನಪ್ಪ ಇದು ಹಿಂಗೆ ಆಡ್ತೈತೆ ನೋಡೋಣ. ಒಂದೂವರೆ ಸಾವಿರ ಅಂತ ಹೇಳ್ತಿದ್ದಾರೆ, ಹಾಗೆ ಆಡ್ತೈತೆ ಆಚೆ ಈಚೆ. ಎಸ್, ನೋಡೋಣ. ಆರುನೂರು, ಏಳ್ನೂರು, ಎಂಟುನೂರು, ಒಂದೂವರೆಯಿಂದ ಒಂದು ಎಂಟುನೂರು ತನಕ ಹಂಗೆ ಆಡ್ತೈತೆ. But what to do. Yes, Saragur ಎಲ್ಲಿ ಬರುತ್ತಪ್ಪ ಇದು? ತುಂಬ ದೂರ ಹೋಗ್ತಾ ಇತ್ತಪ್ಪ ಶುಂಠಿ. ಹ್ಞೂ ಒಂದೂವರೆ ಸಾವಿರ ನೋಡಿ ಹೋಗ್ತಾ ಇತ್ತು. ಮೂರು ಗಾಡಿ ಒಟ್ಟೊಟ್ಟಿಗೆನೆ ಹೋಗ್ತೈತೆ. ಸೊ ನೋಡೋಣ. ಸೊ ಎನಿವೇಸ್ ಶೇರ್ ಮಾಡಿಬಿಡಿ. ಇವತ್ತು ಒಂದೂವರೆ ಅಂತ ಹೇಳಿದ್ರೆ ಅಲ್ಲ ವಾಷಿಂಗು ಜೊತೆಗೆ without ವಾಷಿಂಗ್ ಆದರೆ ನಿಯರ್ ಇರುತ್ತೆ ಒನ್ ತೌಸಂಡ್ ಏಯ್ಟ್ ಹಂಡ್ರೆಡಿಂದ ಟೂ ತೌಸಂಡ್ ತನಕ ಇದೆ. So please share and subscribe and like, comment, etcetera etcetera. Yes, keep watching.